ಶಾಸ್ತ್ರಿಗಳೇ, ಈ ದಿನದ ಪಂಚಾಂಗದ ವಿಶೇಷತೆ ಜೊತೆಗೆ ಈ ದಿನ ಯಾಕೆ ಇಷ್ಟು ಮಹತ್ವವಾಗಿದೆ ನಮಗೆ ಅನ್ನೋದನ್ನ ತಿಳಿಸ್ಕೊಟ್ರಿ. ಯಾಕಂದ್ರೆ ತುಮಕೂರಿನ ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮೀಜಿಯವರ ಜನ್ಮದಿನ ಅನ್ನೋದನ್ನ ನಡೆದಾಡೋ ದೇವರು ಅವರು, ಅವರ ಒಂದು ದಿನವನ್ನ ಸೆಲೆಬ್ರೇಟ್ ಮಾಡೋದು ಕೂಡ ಬಹಳ ಮಹತ್ವವನ್ನ ತಂದುಕೊಡುತ್ತೆ. ಸಂದೇಶಗಳನ್ನ ನೋಡ್ತಾ ಹೋಗೋಣ ಶಾಸ್ತ್ರಿಗಳೇ. ಮೊದಲಿಗೆ ಶಾಸ್ತ್ರಿಗಳೇ, ವಿನಯ್ ಭಾರದ್ವಾಜ್ ಮೈಸೂರಿನಿಂದ. ಇವರ ಹುಟ್ಟಿದ ದಿನಾಂಕ ಹತ್ತನೇ ತಾರೀಕು ಎಂಟನೇ ತಿಂಗಳು ಸಾವಿರದ ಒಂಬೈನೂರ ಎಂಬತ್ತೇಳು, ಮಧ್ಯಾಹ್ನ ಮೂರು ನಲವತ್ತೈದು. ಇವರ ಪ್ರಶ್ನೆ, ಹಣಕಾಸಿನ ಸಮಸ್ಯೆ ಇದೆ, ಮದುವೆ ಆಗ್ತಾ ಇಲ್ಲ, ಇದಕ್ಕೆ ಪರಿಹಾರವನ್ನು ತಿಳಿಸ್ಕೊಡಿ ಅನ್ನೋದು.
ವಿನಯ್ ಭಾರದ್ವಾಜ್ ಅವರ ಪ್ರಶ್ನೆ, ಹಣಕಾಸಿನ ಸಮಸ್ಯೆ ಇದೆ, ಜೊತೆಗೆ ಮದುವೆ ಆಗ್ತಾ ಇಲ್ಲ.
ಹೌದು, ಮದುವೆ ಆಗ್ತಿಲ್ಲ.
ಓಕೆ, ಜಾತಕ ನೋಡೋಣ. ನೋಡಿ, ಸಾಮಾನ್ಯವಾಗಿ ಯಾವುದೋ ಒಂದು ಫಲ ನಮಗೆ ಸಂದಾಯ ಆಗ್ತಾ ಇಲ್ಲ ಅಂದರೆ, ದಕ್ಕುತ್ತಲೇ ಇಲ್ಲ ಅಂದರೆ ಏನೋ ಒಂದು ಬಲವಾದ ತೊಡಕಿರುತ್ತೆ. ಇಲ್ಲ ಆ ಅಧಿಪತಿಗಳು ದುಸ್ಥಾನದಲ್ಲಿರ್ತಾರೆ, ಇಲ್ಲ ನಾವು ಯಾವುದು ಯಾವ ಭಾವ ನಮಗೆ ಬೇಕೋ ಆ ಭಾವಾಧಿಪತಿ ಸಂಪೂರ್ಣ ದುರ್ಬಲನಾಗಿರ್ತಾನೆ. ಆಗ ಮಾತ್ರವೇ ಇಷ್ಟು ಕಹಿಯಾದ ಅನುಭವ ಆಗ್ತಾ ಇರುತ್ತೆ. ನಿಮ್ಮ ಜಾತಕ ನೋಡೋಣ. ನೋಡಿ ತಮ್ಮದು, ನೋಡಿ ಧನುರ್ಲಗ್ನ ತಮ್ಮದು. ಹಣಕಾಸಿನ ಸಮಸ್ಯೆ ಹೇಳಿದ್ರಿ. ಲಗ್ನದಿಂದ ಹಣಕಾಸಿನ ಅಧಿಪತಿ ಯಾರು ಅಂದರೆ ಎರಡನೇ ಮನೆ ಶನೈಶ್ಚರ ನಿಮ್ಮ ಜಾತಕದಲ್ಲಿ. ಈ ಶನೈಶ್ಚರ ವ್ಯಯದಲ್ಲಿದ್ದಾನೆ. ಹೀಗಾಗಿ ಯಾರು ಧನಾಧಿಪತಿ ಅವನು ವ್ಯಯದಲ್ಲಿದ್ದರೆ ಏನಾಗುತ್ತೆ? ವ್ಯಯವೇ ಆಗ್ತಾ ಇರುತ್ತೆ, ಖರ್ಚು ಮಾತ್ರ, ಆದಾಯವೇ ಇಲ್ಲ. ತನ್ನ ಮೂಲಕ ಸಾಲ ಮಾಡು, ಮತ್ತೊಂದು ಮಾಡು, ಹೀಗೆ ಅದು ಒಂಥರ ಸಿಕ್ಕಾಕೊಳ್ತೀರ. ಇದನ್ನು ಸೂಚಿಸ್ತಾ ಇದೆ. ಮತ್ತು ವಿವಾಹದ ಬಗ್ಗೆ ಕೇಳಿದ್ರಿ. ವಿವಾಹದ ಅಧಿಪತಿ ಬುಧ, ಅವನು ಅಷ್ಟಮದಲ್ಲಿದ್ದಾನೆ. ಅಷ್ಟಮ ಕೂಡ ನಷ್ಟ ಸ್ಥಾನ. ಹೀಗಾಗಿ ವಿವಾಹ ನಷ್ಟ, ಇತ್ತ ಧನ ನಷ್ಟ, ಅತ್ತ ವಿವಾಹ ಭಾವವೂ ನಷ್ಟವಾಗಿದೆ. ಈ ಎರಡು ನಿಮಗೆ ಏನು ನಿರೀಕ್ಷೆ ಮಾಡಿದಿರೋ ಅದೇ ಇಲ್ಲ. ಅದಕ್ಕೆ ಕಾರಣ ಗ್ರಹಗಳ ದೌರ್ಬಲ್ಯ, ಅವ ದುಸ್ಥಿತಿಯಲ್ಲಿರ್ತಕ್ಕಂಥದ್ದು. ಈಗ ಪ್ರಸ್ತುತ ಶನಿ ದಶೆಯಲ್ಲಿ ಬುಧನ ಭುಕ್ತಿಯೇ ನಡೀತಾ ಇದೆ. ನೋಡಿ, ಯಾರು ಧನಾಧಿಪತಿ ಅವನದೇ ಟೈಮ್ ನಡೀತಾ ಇದೆ, ಆದರೆ ಅವನಿಗೆ ಬಲ ಇಲ್ಲ. ಯಾರು ಸಪ್ತಮಾಧಿಪತಿ ಅವನದೇ ಟೈಮ್ ನಡೀತಾ ಇದೆ, ಆದರೆ ಅವನು ಅಷ್ಟಮದಲ್ಲಿದ್ದಾನೆ. ಇದು ತೊಡಕು. ಇದಕ್ಕೇನಪ್ಪ ಪರಿಹಾರ? ಒಂದು ಶನೈಶ್ಚರನಿಗೆ, ಮತ್ತೊಂದು ಬುಧನಿಗೆ, ಎರಡು ಗ್ರಹಶಾಂತಿ ಬೇಕು. ಅದಾದ ಮೇಲೆ ಎರಡೂ ಗ್ರಹಗಳಿಗೆ ಒಪ್ಪತಕ್ಕಂಥ ಒಂದು ದೇವತೆ ಇದೆ, ಅದೇ ವಿಷ್ಣು. ಹೀಗಾಗಿ ವಿಷ್ಣು ಸಹಸ್ರನಾಮವನ್ನು ಹೇಳ್ಕೊಳ್ಳಿ, ಅಥವಾ ವಿಷ್ಣು ಸಂಬಂಧಿ ಸೂಕ್ತಗಳನ್ನು ಪಾರಾಯಣ ಮಾಡಿ, ಅಥವಾ ಕೇಳಿಸ್ಕೊಳ್ಳಿ. ಹೀಗೆ ವಿಷ್ಣುವಿನ ಆರಾಧನೆಯಿಂದ ಅನುಕೂಲ ಆಗುತ್ತೆ. ವಿಷ್ಣು ಸಹಸ್ರನಾಮ the best ಪರಿಹಾರ. ಶ್ರದ್ಧೆಯಿಂದ ಮಾಡಿ, ಗ್ರಹಶಾಂತಿ ಜೊತೆಗೆ ಅದನ್ನು ಪ್ರ ನಿರಂತರವಾಗಿ ಪ್ರಯತ್ನ ಮಾಡಿ.
ಈಗ ಬುಧನ ಕಾಲ ಇದೆ, ನಿಮ್ಮ ಅಪೇಕ್ಷೆ ಈಡೇರಲಿ ಅಂತ ನಾನು ಆ ಮಹಾವಿಷ್ಣುವಿನಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ. ಒಳ್ಳೆಯದಾಗಲಿ.
ಮುಂದಿನ ಸಂದೇಶ ಶಾಸ್ತ್ರಿಗಳೇ, ವಿಜಯಪುರದಿಂದ ಮೇಘ ಅಂತ. ಇವರ ಹುಟ್ಟಿದ ದಿನಾಂಕ ಹತ್ತನೇ ತಾರೀಕು ಹನ್ನೆರಡನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ಮೂರು ಬೆಳಗ್ಗೆ ಹನ್ನೊಂದು ಮೂವತ್ತು. ಇವರ ಪ್ರಶ್ನೆ ಕೂಡ ಮದುವೆ ಬಗ್ಗೆ ತಿಳಿಸಿ ಅನ್ನೋದು.
ಮೇಘ ಅವರ ಪ್ರಶ್ನೆ, ಅದು ಕೂಡ ವಿವಾಹಕ್ಕೆ ಸಂಬಂಧಿಸಿದ್ದೇ ಆಗಿದೆ. ಜಾತಕ ನೋಡೋಣ. ನೋಡಿ, ತಮ್ಮ ಜಾತಕ ಗಮನಿಸಿದ್ರೆ ತಮ್ಮದು ಕುಂಭಲಗ್ನ. ಲಗ್ನದಿಂದ ವಿವಾಹದ ಅಧಿಪತಿ ನಿಮ್ಮ ಜಾತಕದಲ್ಲಿ ರವಿ, ಆತ ಕರ್ಮಸ್ಥಾನದಲ್ಲಿದ್ದಾನೆ, ಅಂದರೆ ಮಿತ್ರನ ಕ್ಷೇತ್ರದಲ್ಲಿದ್ದಾನೆ. ಇದು ಒಳ್ಳೆಯದೇ, ಯೋಚನೆ ಮಾಡಬೇಡಿ. ಮಿತ್ರನ ಮನೆಯಲ್ಲಿ ಗ್ರಹಗಳಿದ್ದರೆ ಸ್ವಲ್ಪ ಸಹಾಯ ಆಗುತ್ತೆ, ಮಿತ್ರರ ಮೂಲಕ ಸಹಾಯ ಆಗ್ತಕ್ಕಂಥದ್ದು, ಅಥವಾ ಮಿತ್ರರೇ ನಿಮಗಾಗಿ ರಿಸ್ಕ್ ತಗೊಂಡು ಹುಡುಕ್ತಕ್ಕಂಥದ್ದು, ಈ ಥರದ್ದೆಲ್ಲ ಆಗುತ್ತೆ. ಈಗ ಬುಧನ ಒಂದು ಕಾಲ ನಡೀತಾ ಇದೆ, ಅಂದರೆ ಶನಿ ದಶೆಯಲ್ಲಿ ಬುಧ ಭುಕ್ತಿ ನಡೀತಾ ಇದೆ. ನೋಡಿ, ನಿಮಗೆ ಈ ಬುಧ ಪಂಚಮಾಧಿಪತಿಯೂ ಹೌದು, ಅಷ್ಟಮಾಧಿಪತಿಯೂ ಹೌದು. ಆತಂಕ ಬೇಡ, ಈ ಲಗ್ನಕ್ಕೆ ಬುಧ ಮಾರಕನಲ್ಲ, ಹೀಗಾಗಿ ಅನುಕೂಲ ಆಗುತ್ತೆ ನಿಮಗೆ. ನೋಡಿ, ಎರಡು ಸಾವಿರದ ಈ ಇಪ್ಪತ್ತೈದು ಏನಿದೆ, ಈ ಇಪ್ಪತ್ತೈದರೊಳಗಾಗಿ ವಿವಾಹ ಸಾಧ್ಯತೆ ಇದೆ. ಹೀಗಾಗಿ ಪ್ರಯತ್ನ ಮಾಡಿ. ಇಲ್ಲಿ ಯಾವುದೇ ಒಂದು ಶನೈಶ್ಚರನ ದೃಷ್ಟಿ ಇದೆ ಸಪ್ತಮಕ್ಕೆ, ಈ ಕಾರಣದಿಂದಾಗಿ ಸ್ವಲ್ಪ ವಿಳಂಬ ಆಗ್ತಾ ಇದೆ. ನೀವು ಅಂದ್ಕೋಬಹುದು, ಯಾಕೆ ಹಾಗಿದ್ರೆ ಏನು ತೊಡಕಿಲ್ಲ ಅಂದರೆ ಅಂದರೆ ಲಗ್ನದ ಶನೈಶ್ಚರನ ದೃಷ್ಟಿಯೂ ಇದೆಯಲ್ಲ, ಶನೈಶ್ಚರ ಪಾಪಗ್ರಹ, ಹೀಗಾಗಿ ಅವನು ಸ್ವಲ್ಪ ಸಣ್ಣ ಮಟ್ಟದ ತೊಂದರೆ ಮಾಡ್ತಾನೆ. ಹೀಗಾಗಿ ಸಾಧ್ಯವಾದರೆ ಒಂದು ಗ್ರಹ ಶಾಂತಿ, ಶನೈಶ್ಚರ ಶಾಂತಿ ಮಾಡಿಸಿ, ಅನುಕೂಲ ಆಗುತ್ತೆ. ಒಳ್ಳೆಯದಾಗಲಿ.
ಶಾಸ್ತ್ರಿಗಳೇ, ಸಂದೇಶಗಳಿಗೆ ಉತ್ತರವನ್ನ ತಿಳಿಸ್ಕೊಟ್ರಿ, ಜೊತೆಗೆ ಪರಿಹಾರವನ್ನ ಕೂಡ ತಿಳಿಸ್ಕೊಟ್ರಿ. ಇವತ್ತಿನ ಸಂಚಿಕೆಯಲ್ಲಿ ಆಲ್ಮೋಸ್ಟ್ ಎಲ್ಲರ ಒಂದು ಪ್ರಶ್ನೆ ವಿವಾಹದ್ದೇ ಆಗಿತ್ತು, ಅದಕ್ಕೆ ಉತ್ತರವನ್ನ ಜೊತೆಗೆ ಸಮಸ್ಯೆಗೆ ಪರಿಹಾರವನ್ನ ತಿಳಿಸ್ಕೊಟ್ಟಿದ್ದೀರಿ. ಈಗ ಮುಂದೆ ಹನ್ನೆರಡು ರಾಶಿಗಳ ಫಲಾಫಲಗಳನ್ನ ನೋಡೋಣ. ಮೊದಲೇ ತಿಂಗಳ ಮೊದಲ ದಿನ ಸೋಮವಾರ ಹೇಗೆ ರಾಶಿ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದನ್ನ ಒಂದು ಪುಟ್ಟ ವಿರಾಮ ತಗೊಂಡು ಬರೋಣ. ಜಾತಕ ಫಲ ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.